ಮಾಡಿ ಆಗ್ತಾ ಇದೆ ಕಾಂಗ್ರೆಸ್ ಶಾಸಕರಿಗೆ ಐವತ್ತು ಕೋಟಿಯನ್ನು ಕೊಡ್ತೀನಿ ಅಂತ ಹೇಳಿದ್ರು ಆದ್ರೆ ಬಿಜೆಪಿ ಕಡಿಮೆ ಮಾಡ್ತಿಲ್ಲ ಜೆ ಕೊಡೋದೇ ಇಲ್ಲ ಅಂತ ಹೇಳಿ ಈಗ ಅದಕ್ಕೆ ನಿಮ್ಮ ಕೊಡೋದಿಲ್ಲ ಅಂತ ಹೇಳಿದಾರೆ ಮುಖ್ಯಮಂತ್ರಿ ಹಿಂದೆ ಏನಾಗಿದೆ ಹಿಂದೆ ಅವರೇ ಮಾಡಿಕೊಟ್ಟಿದ್ದು ಹಿಂದಿನ ಸರ್ಕಾರದಲ್ಲಿ ಶಾಸಕರು ಆಡಳಿತ ಪಕ್ಷದ ಶಾಸಕರಿಗೆ ಒಂದು ಮತ್ತು ವಿರೋಧ ಪಕ್ಷದ ಶಾಸಕರಿಗೆ ಒಂದು ಮಾಡಿದ್ರು ಅವರು ಈಗ ನಮಗೆಲ್ಲ ಕೊಟ್ರಲ್ಲ ಅವರ ಶಾಸಕರಿಗೆ ಐವತ್ತು ಕೋಟಿ ಕೊಟ್ಟಿದ್ರು ನಮಗೆಲ್ಲ ಇಪ್ಪತ್ತೈದು ಕೋಟಿ ಇಪ್ಪತ್ತು ಕೋಟಿ ಹತ್ತು ಕೋಟಿ ಹೀಗೆಲ್ಲ ಕೊಟ್ಟಿದ್ರು ಅದನ್ನೇ ಅದನ್ನೇ ನಾವು ಫಾಲೋ ಮಾಡ್ತಾ ಇದ್ವಿ ಜೆಡಿಎಸ್ ಕೊಡೋದಿಲ್ಲ ಅಂತ ಏನು ಹೇಳಿಲ್ಲ ಯಾರು ಹೇಳಿದ್ದಾರೆ ಹಾಂ ಹಣ ಅಲ್ಲಿ ಡೆವಲಪ್ಮೆಂಟ್ಸ್ ನೋಡಿಕೊಂಡು ಕೊಡ್ತಾರೆ ಒಂದು ಕ್ಷೇತ್ರಕ್ಕೆ ಹೆಚ್ಚು ಡೆವಲಪ್ಮೆಂಟ್ ಆಗಬೇಕಾಗುತ್ತೆ ಅಲ್ಲಿ ಹೆಚ್ಚು ಹಣ ಕೊಡ್ತಾರೆ ಒಂದು ಕ್ಷೇತ್ರದಲ್ಲಿ ಡೆವಲಪ್ಮೆಂಟ್ ಆಗಿರುತ್ತೆ ಅಂದರೆ ಕಂಪ್ಯಾರಿಟಿವ್ಲಿ ಆಗ ಕಡಿಮೆ ಕೊಡ್ತಾರೆ ಅದೇ ಮಾನದ ಮಾನದಂಡ ಹಿಂಗೆ ಮಾಡಿಕೊಂಡು ಹೋಗೋದು ರಿವೆಂಜ್ ಮಾಡಲ್ಲ ರಿವೆಂಜ್ ನಾವು ಮಾಡಿ ಇಲ್ಲ ಮಾಡೋದು ಇಲ್ಲ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ ನೋಟಿಸ್ ಕೊಟ್ಟು ಅವರಿಗೆ ಅವರ ಸ್ಟೇಟ್ಮೆಂಟನ್ನು ರೆಕಾರ್ಡ್ ಮಾಡ್ಕೊಳ್ತಾರೆ ಆಮೇಲೆ ತನಿಖೆ ಮುಂದುವರಿಯುತ್ತೆ ತನಿಖೆಯಲ್ಲಿ ಅವರು ಇದ್ದಾರಾ ಇಲ್ವಾ ಅವರ ಅವರ ಅನುಯಾಯಿಗಳು ಜೊತೆಯಲ್ಲಿ ಅವ್ರಿಗೂ ಅವ್ರಿಗೂ ಸಮ ಈ ವಿಚಾರದ ಬೇರೆ ರೀತಿಯಲ್ಲಿ ಸಂಪರ್ಕ ಇರಬಹುದು ಆದರೆ ಈ ವಿಚಾರದಲ್ಲಿ ಅವರಿಗೆ ಸಂಪರ್ಕ ಇದೆಯಾ ಇಲ್ವ ಅದೆಲ್ಲ ತನಿಖೆಯನ್ನಲ್ಲಿ ಗೊತ್ತಾಗುತ್ತೆ ಆಮೇಲೆ ಮುಂದಿನ ಕ್ರಮ ತಗೊಳ್ತಾರೆ ಬಿಜೆಪಿ ನಾಯಕರು ಕೂಡ ಇದು ರಾಜಕೀಯ ಪ್ರೇರಿತ ಅಂತ ಹೇಳ್ಬಿಟ್ಟು ಸರ್ಕಾರದ ಮುಂದೆ ರಾಜಕೀಯ ಪ್ರೇರಿತ ಆಗಿದ್ದರೆ ನಮ್ಮ ಸರ್ಕಾರ ಬಂದು ಎಷ್ಟು ದಿವಸ ಆಯಿತು ಎರಡೂವರೆ ವರ್ಷ ಆಯಿತು ಎರಡು ಹತ್ತತ್ರ ಎರಡೂವರೆ ವರ್ಷ ಆಗ್ತಾ ಇದೆ ಈ ಎರಡೂವರೆ ವರ್ಷದಲ್ಲಿ ರಾಜಕೀಯ ಪ್ರೇರಿತಗಳು ಎಷ್ಟಾಗಿದ್ದಾವೆ ಅದು ಹೇಳಬೇಕಾದ್ರೆ ಹಾಗಾದರೆ ಬಸವರಾಜ್ ಅವ್ರ ಬಗ್ಗೆ ಯಾವ ಯಾವ ರಾಜಕೀಯ ಮಾಡ ಕೊಟ್ಟಿದ್ದಾರೆ ಎಲ್ಲ ಕಾನೂನಿನಲ್ಲಿ ಈಗ ಅವರು ಯಾರೋ ಕಂಪ್ಲೇಂಟ್ ಕೊಟ್ಟವರು ಇವ್ರ ಹೆಸರು ಹೇಳದೇ ಇದ್ದರೆ ಇವ್ರ ಹೆಸರೇ ಬರ್ತಾ ಇದ್ದಿಲ್ಲ ಆ ಆ ಹೆಣ್ಮಗಳು ಬಂದು ಆ ಮಹಿಳೆ ಬಂದು ಹೇಳುವಾಗ ಅದಕ್ಕೆ ಯಾವ ರಾಜಕೀಯ ಪ್ರೇರಿತ ಇರುತ್ತೆ ಗೊತ್ತಿಲ್ಲ ಸರ್ ಮತ್ತೊಂದು ವಿಚಾರ ರಾಷ್ಟ್ರಗಳನ್ನು ಕೊಟ್ಟಿದ್ದೇವೆ ಮುಖ್ಯಮಂತ್ರಿಗಳು ಮೂರು ಬಜೆಟ್ ಕೊಟ್ಟಿದ್ದಾರೆ ಅದೆಲ್ಲ ಜನಗಳಿಗೆ ಗೊತ್ತಾಗಬೇಕಲ್ಲ ನಾವೇನೇನು ಆ ಭಾಗದಲ್ಲಿ ಮೈಸೂರು ಭಾಗದಲ್ಲಿ ಏನೇನು ಕೆಲ್ಸ್ ಕೆಲಸ ಮಾಡಿದ್ದೀವಿ ಅದೆಲ್ಲ ಹೇಳಬೇಕಲ್ಲ ಹಾಗಾಗಿ ಸಾಮಾನ್ಯವಾಗಿ ಒಂದು ಸಮಾವೇಶಗಳನ್ನು ಮಾಡಿ ಅಲ್ಲಿ ನಾವು ನಮ್ಮ ಕಾರ್ಯಕ್ರಮಗಳನ್ನು ಮತ್ತು ನಮ್ಮ ಮುಂದಿನ ಇನ್ನೆರಡೂವರೆ ವರ್ಷದಲ್ಲಿ ಏನು ಮಾಡ್ತೀವಿ ಅನ್ನೋದನ್ನೆಲ್ಲ ಹೇಳ್ತೀವಿ ಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐ ಟಿ ತನಿಖೆ ಮಾಡಬೇಕು ಅಂತ ಹೇಳಿ ಕೆಲವು ಹೋಟೆಲ್ರು ತಂಡಗಳು ಕೂಡ ಭೇಟಿಯಾಗಿ ಮುಖ್ಯಮಂತ್ರಿ ಮನವಿಯನ್ನು ಕೊಟ್ಟಿರ್ತಕ್ಕಂಥದ್ದು ಜೊತೆಗೆ ಪ್ರಕರಣ ಸರಿಯಾದ ದಿಕ್ಕ ನಡೀತಾ ಇಲ್ಲ ಒಬ್ಬರ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಆಗ್ತಿರ್ತಕ್ಕಂಥ ಸರಿಯಿಲ್ಲ ಈಗ ಹೀಗಾಗಿ ಎಸ್ ಐ ಟಿ ತನಿಖೆ ಕೊಡಲೇಬೇಕು ಅಂತ ಹೇಳಿ ಪ್ರೆಲಿಮಿನರಿ ಇನ್ವೆಸ್ಟಿಗೇಷನ್ ಪ್ರಾರಂಭ ಆಗಿದೆ ಅವರು ಸ್ಟೇಷನ್ ಅವರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಚಾರ ಇದು ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿ ಅವರು ಅವ್ನು ಯಾರೋ ಅವನು ಹೇಳಿಕೆ ಕೊಟ್ಟಿದ್ದಾನಲ್ಲ ವ್ಯಕ್ತಿ ಆ ವಿಚಾರದಲ್ಲಿ ತನಿಖೆಯನ್ನು ಮಾಡ್ತೀವಿ ಇಲ್ಲ ಇದಕ್ಕಿನ್ನೂ ಹೆಚ್ಚಿನ ತನಿಖೆ ಅಗತ್ಯತೆ ಇದೆ ಅಂದರೆ ಸರ್ಕಾರ ತೀರ್ಮಾನ ತಗೊಳ್ಳುತ್ತೇವೆ ಪ್ರಿಲಿಮಿನರಿ ಎನ್ಕ್ವೈರಿ ಆಗುವಾಗ್ಲೇ ನೀವು ಎಸ್ ಐ ಟಿ ಕೊಡಿ ನೀವು ಇದಕ್ಕೆ ಕೊಡಿ ಅದಕ್ಕೆ ಕೊಡಿ ಅಂತ ಹೇಳಿಬಿಟ್ರೆ ನಮ್ಮ ಪೊಲೀಸ್ ಇಲಾಖೆ ಯಾಕೆ ಕೂಡ ಗೊತ್ತಿದೆ ನನಗೂ ಗೊತ್ತಿದೆ ನಾನು ಚರ್ಚೆ ಮಾಡಿದ್ದೇನೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಈ ಅಗತ್ಯಗಳನ್ನ ನೋಡಿಕೊಂಡೇ ನಾವು ತೀರ್ಮಾನ ಮಾಡ್ತೇವೆ ತನಿಖೆ ಯಾರು ಇವನು ಈಗ ನಾನು ಹೇಳ್ತೀನಿ ತನಿಖೆ ಮಾಡಿ ಇನ್ನೊಬ್ರು ಹೇಳ್ತಾರೆ ತನಿಖೆ ಮಾಡಿ ಹಂಗೆಲ್ಲ ಪೊಲೀಸ್ ಇಲಾಖೆ ಕೆಲಸ ಮಾಡೋದಿಲ್ಲ ಅದಕ್ಕೊಂದು ಸಿಸ್ಟಮ್ ಇದೆ ಅಗತ್ಯ ಬಿದ್ರೆ ಮಾಡ್ತಾರೆ ಮೈಸೂರು ಸಮಾವೇಶ ಮತ್ತೆ ಏನ್ ಸಮಾವೇಶ ಸಮಾವೇಶದ ನಾವು ಈಗಾಗಲೇ ಎರಡು ನಾನು ಹೇಳಿದಾಗೆ ಎರಡೂವರೆ ವರ್ಷ ಕಳೆದಿದ್ದೇವೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ